<laughs> ಸೊ ಮ್ಯೂಸಿಕ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮೂವಿನಲ್ಲಿ ಕೂಡ ಇದೇ ರೀತಿ ಒಂದು ಒಂದು ಕ್ವಾಲಿಟಿ ಆ್ಯಂಡ್ ಎಫರ್ಟ್ ನೀವು ನೋಡ್ಬೋದು. ನಮ್ಮ ಸೈಡಿಂದ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟ್ ಕೊಡೋ ಒಂದು ಆಪರ್ಚುನಿಟಿ ಆ್ಯಂಡ್ ಇದು ಕೊಟ್ಟಿದ್ದಾರೆ ರಾಜ್, ಸಚಿನ್ ಎಲ್ಲರೂ. So will do our best. As a movie ನೋಡಿದ್ರೆ it's A challenging score, ಯಾಕಂದರೆ ಎಲ್ಲರೂ ಕಾಂಪಿಟಿಷನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಕಿಶೋರ್ ಸರ್ ಇರ್ಬೋದು, ರಮೇಶ್ ಇಂದ್ರ ಸರ್ ಇರ್ಬೋದು, ಸಂಗೀತ ಮೇಡಮ್ ಇರ್ಬೋದು, ಸಚಿನ್ ಸರ್. ಇದು ಸೊ ಒಂದು ಟಿಪಿಕಲ್ ಮರ್ಡರ್ ಮಿಸ್ಟ್ರಿ ಥರ ಅಲ್ಲದೆ it is fully engaging until the end. So music also we have tried to do the same justice. ಅದಲ್ಲದೆ ಟೀಸರ್ ಬಗ್ಗೆ ಹೇಳಬೇಕು ಅಂದರೆ, ಒಂದು ಸಣ್ಣ ಕಾನ್ಸೆಪ್ಟ್ ಕರ್ಮ ಅಂತ ಇಟ್ಕೊಂಡು we just spoke to Biju ಅವರು, and he has done an amazing lyrics and the rap. So one ಮಿನಿಟಲ್ಲಿ it is telling about short glimpse of the movie and also the quality of ಏನು ನಾವು ಫೈನಲ್ ಕೊಡ್ತಾ ಇದ್ದೀವಿ ಅನ್ನೋದು ಒಂದು ಸಣ್ಣ ಟೀಸರ್ ಮೂಲಕ we have tried to convey. Hope you all like it. Thank you, thank you.
ತುಂಬ ಖುಷಿ ಆಗ್ತಿದೆ. ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. So yeah, thank you so much for this opportunity, Raj sir ಮತ್ತು ಪ್ರವೀಣ್ ಸರ್ ಆಗಲಿ. And this is my second film. First film ಬಂದ್ಬಿಟ್ಟು ನಾನು ಮರ್ಫಿ ಮಾಡಿದ್ದೆ, ಫುಲ್ ಫಿಲ್ಮ್ ಎಡಿಟ್ ಮಾಡಿದ್ದೆ. ಅದರಲ್ಲಿ ಪ್ರಭು ಸರ್ ತುಂಬ ಹೆಲ್ಪ್ ಮಾಡಿದರು ನನಗೆ. He was my backbone there. ಮತ್ತು so this is the film. Raj sir and Praveen sir, thank you so much for everything. Like, throughout the end they were supporting me, and yeah, hope you love the teaser. Teaser ಹೇಗಿತ್ತು? ಚೆನ್ನಾಗಿತ್ತು. Thank you so much. And yeah, that's all. And even the music, damn super, really good. And Biju, very big fan of you. Thank you so much.
<laughs> So music ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮೂವಿನಲ್ಲಿ ಕೂಡ ಇದೇ ರೀತಿ ಒಂದು ಒಂದು ಕ್ವಾಲಿಟಿ ಆ್ಯಂಡ್ ಎಫರ್ಟ್ ನೀವು ನೋಡ್ಬೋದು. ನಮ್ಮ ಸೈಡಿಂದ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟ್ ಕೊಡೋ ಒಂದು ಆಪರ್ಚುನಿಟಿ ಆ್ಯಂಡ್ ಇದು ಕೊಟ್ಟಿದ್ದಾರೆ ರಾಜ್, ಸಚಿನ್ ಎಲ್ಲರೂ. So will do our best. As a movie ನೋಡಿದ್ರೆ it's A challenging score, ಯಾಕಂದರೆ ಎಲ್ಲರೂ ಕಾಂಪಿಟಿಷನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಕಿಶೋರ್ ಸರ್ ಇರ್ಬೋದು, ರಮೇಶ್ ಇಂದ್ರ ಸರ್ ಇರ್ಬೋದು, ಸಂಗೀತ ಮೇಡಮ್ ಇರ್ಬೋದು, ಸಚಿನ್ ಸರ್. ಇದು ಸೊ.
ಒಂದು ಟಿಪಿಕಲ್ ಮರ್ಡರ್ ಮಿಸ್ಟ್ರಿ ಥರ ಅಲ್ಲದೆ it is fully engaging until the end. So music also we have tried to do the same justice. ಅದಲ್ಲದೆ ಟೀಸರ್ ಬಗ್ಗೆ ಹೇಳಬೇಕು ಅಂದರೆ, ಒಂದು ಸಣ್ಣ ಕಾನ್ಸೆಪ್ಟ್ ಕರ್ಮ ಅಂತ ಇಟ್ಕೊಂಡು we just spoke to Biju ಅವರು, and he has done an amazing lyrics and the rap. So one ಮಿನಿಟಲ್ಲಿ it is telling about short glimpse of the movie and also the quality of ಏನು ನಾವು ಫೈನಲ್ ಕೊಡ್ತಾ ಇದ್ದೀವಿ ಅನ್ನೋದು ಒಂದು ಸಣ್ಣ ಟೀಸರ್ ಮೂಲಕ we have tried to convey. Hope you all like it. Thank you, thank you.
ತುಂಬ ಖುಷಿ ಆಗ್ತಿದೆ, ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. So yeah, thank you so much for this opportunity Raj sir ಮತ್ತು ಪ್ರವೀಣ್ ಸರ್ ಆಗಲಿ. And this is my second film. First film ಬಂದ್ಬಿಟ್ಟು ನಾನು ಮರ್ಫಿ ಮಾಡಿದ್ದೆ, ಫುಲ್ ಫಿಲ್ಮ್ ಎಡಿಟ್ ಮಾಡಿದ್ದೆ. ಅದರಲ್ಲಿ ಪ್ರಭು ಸರ್ ತುಂಬ ಹೆಲ್ಪ್ ಮಾಡಿದರು ನನಗೆ. He was my backbone there. ಮತ್ತು so this is the film. Raj sir and Praveen sir, thank you so much for everything. Like throughout the end they were supporting me. And yeah, hope you love the teaser. Teaser ಹೇಗಿತ್ತು? ಚೆನ್ನಾಗಿತ್ತು. Thank you so much. And yeah, that's all. And even the music, damn super, really good. And Biju, very big fan of you. Thank you so much.